ನಮಸ್ಕಾರ, Prajarajya Kannada Newsಗೆ ಸ್ವಾಗತ.
ಇಡೀ ನಾಡಿನ ಪಂಚಮಸಾಲಿಗಳು ನೀವೆಲ್ಲರೂ ಸಹ ಹಳ್ಳಿಗೆ ಒಂದು ಟ್ರ್ಯಾಕ್ಟರ್ ಎಂಬಂತೆ ನೀವೆಲ್ಲರೂ ಕಡ್ಡಾಯವಾಗಿ ಹೋರಾಟಕ್ಕೆ ಬರಲೇಬೇಕು. ಇಡೀ ನಾಡಿನ ಪಂಚಮಸಾಲಿಗಳು ನೀವೆಲ್ಲರೂ ಸಹ ಹಳ್ಳಿಗೆ ಒಂದು ಟ್ರ್ಯಾಕ್ಟರ್ ಎಂಬಂತೆ ನೀವೇ ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ನಾನು ಒತ್ತಾಯ ಮಾಡ್ತೀನಿ, ನಮ್ಮ ಬರುವಂತ ಟ್ರ್ಯಾಕ್ಟರ್ಗಳಿಗೆ, ನಮ್ಮ ಬರುವಂತ ವಾಹನಗಳಿಗೆ ಅಡೆತಡೆ ಉಂಟು ಮಾಡುವಂತ ಪ್ರಯತ್ನ ಮಾಡಿದ್ರೆ ಮುಂದೆ ಆಗುವಂತ ಅನಾಹುತಕ್ಕೆ ಸರ್ಕಾರವೇ ನೇರ ಹೊಣೆಗಾರ ಎನ್ನುವಂತ ಎಚ್ಚರಿಕೆ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ವಿಧಾನಸೌಧ ಮುತ್ತಿಗೆ ಹಾಕುವಂತ ಪರಿಪಾಠವನ್ನ ಜಗದೀಶ್ ಶೆಟ್ಟರ್ ಕಾಲದಲ್ಲಿ ಮಾಡ್ಕೊಂತ ಬಂದೆ. ಹೋದ ಸರಿ ಸಿದ್ದರಾಮಯ್ಯ ಕಾಲದಾಗೂ ಪ್ರಯತ್ನ ಪಟ್ಟು ಕೊನೆಗೆ ಸಿಎಂ ಅವರು ಮಾತುಕತೆ ಮಾಡಿ ಅದನ್ನು ವಿತ್ಡ್ರಾ ಮಾಡಿಕೊಂಡು, ಈ ಸಾರಿ ಮುಖ್ಯಮಂತ್ರಿಗಳು ಮಾತುಕತೆ 2 ವರ್ಷಗಳ ನಂತರದಲ್ಲಿ ಫಸ್ಟ್ ಟೈಮ್ ಮಾತುಕತೆ ಕರೆದಾಗ ಒಂದು ಒಳ್ಳೆಯ ಭರವಸೆ ಕೊಡೋದು ಕೆಲಸ ಮಾಡಿದ್ರೆ ನಮ್ಗೆ ಎಷ್ಟೋ ಸಂತೋಷ ಆಗ್ತಿತ್ತು. ಅದು ಆಗಲಿಲ್ಲ ನೋವಿದೆ. ಆ ನೋವು ಮತ್ತು ಆಕ್ರೋಶ ಆಗಿರ್ತಕ್ಕಂಥ ಅನ್ಯಾಯವನ್ನ ಸರಿಪಡಿಸಲಿಕ್ಕೋಸ್ಕರವಾಗಿಯೇ ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂತ ಹೋರಾಟಕ್ಕೆ ಇವತ್ತು ರಾಜ್ಯಾದ್ಯಂತ ಸಮಾಜ ನೆಲದ ಮಾಲೀಕರಾಗಿರ್ತಕ್ಕಂಥ ನೆಲಮೂಲ ಸಂಸ್ಕೃತದಲ್ಲಿರ್ತಕ್ಕಂಥ ಪಂಚಮಸಾಲಿಗಳ ಮಕ್ಕಳ ಮೀಸಲಾತಿ ಹೋರಾಟ ಶುರುವಾಗಿದ್ದು BELAGAVIಯಿಂದ ಮಾಧ್ಯಮದಲ್ಲಿ ಗೊತ್ತಿರೋ ಹಾಗೆ ಡಿಸೆಂಬರ್ 7ನೇ ತಾರೀಕು 2017ನೇ ಇಸ್ವಿಯಲ್ಲಿ, 2013ನೇ ಇಸ್ವಿಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸುವರ್ಣ ವಿಧಾನಸೌಧಕ್ಕೆ ಮೊದಲ ಬಾರಿ ಮುತ್ತಿಗೆ ಹಾಕಿದ್ದು ತಮ್ಮ ಗಮನಕ್ಕೆ ಬಂದಿರತಕ್ಕಂಥದ್ದು. ಅದಾದ ನಂತರ ಯಡಿಯೂರಪ್ಪರ ಸರ್ಕಾರದಲ್ಲಿಯೂ ಮುತ್ತಿಗೆ ಹಾಕಲಿ ಪ್ರಯತ್ನ ಪಟ್ವಿ. ಕೊನೆ ಗಳಿಗೆಯಲ್ಲಿ ಅಧಿವೇಶನ ಬಂದು ಹೋದಂತ ಸಂದರ್ಭದಲ್ಲಿ ಸುವರ್ಣ ವಿಧಾನಸೌಧ ಮುಂದದಲ್ಲಿ ರಾಜ್ಯ ಮಟ್ಟದ ಉಪವಾಸ ಸತ್ಯಾಗ್ರಹವನ್ನು ಕೈಗೊಂಡು ಯಡಿಯೂರಪ್ಪರ ಸರ್ಕಾರಕ್ಕೂ ನಾವು ಆಗ್ರಹ ಮಾಡಿದ್ವಿ. ಬಸವರಾಜ ಬಹಳ ದೊಡ್ಡ ಹೋರಾಟ ಮಾಡಿ ಕೊನೆ ಗಳಿಗೆಯಲ್ಲಿ ಹೋರಾಟದ ಮೂಲಕ ನಮಗೆ 2D ಅನ್ನುವಂತ ಒಂದು ಮೀಸಲಾತಿ ಪಡಲಿಕ್ಕೆ ಒಂದು ಹೆಜ್ಜೆ ಮುಂದಕ್ಕೆ ಹೋದ್ವಿ. ಈಗ ಇವತ್ತಿನ ಕರ್ನಾಟಕ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಳೆದ 2 ಬಾರಿ ಮುಖ್ಯಮಂತ್ರಿಗಳು ಮಾತು ಕೊಡ್ತೀವಂತೆ ಮಾತು ಕೊಟ್ಟು ತಪ್ಪಿದ ಮೇಲೆ ನಮ್ಮ ವಕೀಲರ ಪರಿಷತ್ತಿನ ಬಹಳ ದೊಡ್ಡ ಸಮಾವೇಶ BELAGAVI ಕೈಗೊಂಡಾಗ ನಿಮ್ಮೆಲ್ಲರ ಮಾಹಿತಿಗೆ ಮೇರೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನ ಮಾತುಕತೆ ಕರೆದು ಇಲ್ಲಿಗೆ ಬೆಂಗಳೂರು ಮಾತುಕತೆ ಕರೆದ್ರು. ಬೆಂಗಳೂರು ಮಾತುಕತೆ ಕರೆದ ಮೇಲೆ 2 ತಾಸುಗಳ ಡಿಸ್ಕಷನ್ ಮಾಡಿದ್ರು. ಒಂದು ಹೃದಯದ ಮಾತು, ಒಂದು ಭರವಸೆ ಮಾತನ್ನು ಕೊಡುವಂತ ಕೆಲಸವನ್ನಾದ್ರೂ ಮಾಡಲಿಲ್ಲ. ನೀತಿ ಸಮಿತಿ ಅನ್ನೋದನ್ನು ನೆಪ ಹೇಳಿದ್ರು. ನಾವ್ ಹೇಳೋದು ನೀತಿ ಸಮಿತಿ ಇವತ್ತಿರುತ್ತೆ, ನಾಳೆ ನವೆಂಬರ್ 23 ಮುಕ್ತಾಯಗೊಳ್ಳುತ್ತೆ. ನಿಮ್ಮಿಂದ ನಾವು ನಿರೀಕ್ಷೆ ಇಟ್ಕೊಂಡಿವಿ. ನಿಮ್ಮ ಸರ್ಕಾರ ಬರಲಿಕ್ಕೆ ಮೂಲತಃ ಪಂಚಮಸಾಲಿಗಳ ಮೂಲ ಕಾರಣ. ಹಿಂದಿನ ಸರ್ಕಾರ ಕೊಟ್ಟಂತ ಮೀಸಲಾತಿ ಕೊಡುವಂತ ಸಂದರ್ಭದಲ್ಲಿ ಸರಿಯಾದ ಸಮಯ ಕೊಟ್ಕೊಟ್ಟಿದ್ರೆ ಇಷ್ಟು ಸಮಸ್ಯೆ ಬರ್ತಿಲ್ಲ. ಅವರು ಕೊಡುವಂತ ಮೀಸಲಾತಿಯನ್ನ ಕೊನೆಯ ಗಳಿಗೆ ಏನು ನೀತಿ ಸಮಿತಿ ಪ್ರಕಟವಾಗುವಂತ ಒಂದು ದಿನ ಮುಂಚಿತವಾಗಿ ಮೀಸಲಾತಿ ಕೊಟ್ಟರು, ಅದು ಇಂಪ್ಲಿಮೆಂಟ್ ಆಗಲಿ 2D ಹೊಸ ಮೀಸಲಾತಿ. ಹಾಗಾಗಿ ನಮ್ಮ ಜನ ನಮ್ಮ ಗುರುಗಳು 3 ತಿಂಗಳು ಉಪವಾಸ ಕುತ್ಕೊಂಡಾರ ತಿಳ್ಕೊಂಡು ನೊಂದುಕೊಂಡು ನೀವು ಮಾಡ್ತೀರಿ ತಿಳ್ಕೊಂಡು ನಿಮಗೆ ಆಶೀರ್ವಾದ ಮಾಡಿದ್ರು. ಹಾಗಾಗಿ ನಮ್ಮ ಸಮಾಜ ಗುಣದಲ್ಲಿ ನಿಮ್ಮ ಸರ್ಕಾರ ಇದೆ ಅನ್ನೋದನ್ನ ನೀವು ಮರಿಬಾರ್ದು. ನಿಮ್ಮ ಸರ್ಕಾರ ಬರ್ಲಿಕ್ಕೆ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದವರು ಎಷ್ಟು ಮುಖ್ಯ ಅಂತ ನೀವು ಸಾರಿ ಸಾರಿ ಹೇಳ್ತಿರಲ್ಲ, ಇದ್ರ ಜೊತೆ ನೀವು ಅರ್ಥ ಮಾಡ್ಕೊಳ್ಬೇಕು. ಲಿಂಗಾಯತರು ನಿಮಗೆ ಓಟ್ ಹಾಕಿದ್ದಾರೆ, ಅದರಲ್ಲಿ ಬಹುಸಂಖ್ಯಾತ ಪಂಚಮಸಾಲಿ ಮೀಸಲಾತಿ ಹೋರಾಟವು ನಿಮ್ಮ ಗೆಲುವಿನಲ್ಲಿ, ನಿಮ್ಮ ಅಧಿಕಾರದ ಪಾತ್ರದಲ್ಲಿ ಪ್ರಮುಖವಾದಂತಹ ಪಾತ್ರ ವಹಿಸಿದೆ ಅನ್ನೋದನ್ನ ಸತ್ಯವನ್ನು ತಾವು ಮರೆಯಬಾರದು ಎನ್ನುವಂತಹ ಕಳಕೆಯನ್ನು ಮಾತ್ರ ಮಾನ್ಯ ಮುಖ್ಯಮಂತ್ರಿ ಅವತ್ತು ಹೇಳಿದ್ರು.